ನಮಸ್ಕಾರ ಎಲ್ಲರಿಗೂ. ಕುತುಬುದ್ದೀನ್ ಐಬಕ್ಕನ ಏಳಿಗೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ಕುತುಬುದ್ದೀನ್ ಐಬಕ್ಕನ ಸಾಧನೆಗಳು ಏನು ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಕುತುಬುದ್ದೀನ್ ಐಬಕ್ಕ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಳ್ಳಲು ಹಲವಾರು ರಾಜರೊಂದಿಗೆ ಹೋರಾಡಬೇಕಾಗ್ತದೆ. ಆ ಹೋರಾಡುವ ಸಂದರ್ಭದಲ್ಲಿ ಆ ಹೋರಾಡುವ ಪ್ರತಿಸ್ಪರ್ಧಿಗಳಲ್ಲಿ ಯಾರ್ಯಾರು ಮುಖ್ಯವಾಗಿ ಇರ್ತಾರಪ್ಪ ಅಂದ್ರ ತಾಜುದ್ದೀನ್ ಎಲ್ದೇಜ ಮತ್ತು ನಾಸಿರುದ್ದೀನ್ ಕಬಾಚ. ಇವರಿಬ್ರು ದೆಹಲಿಯ ಸಿಂಹಾಸನಕ್ಕೆ ಬಹಳ ಪ್ರತಿಸ್ಪರ್ಧಿಗಳಾಗಿರ್ತಾರೆ. ಕುತುಬುದ್ದೀನ್ ಐಬಕ್ಕನ ಅಳಿಯನೇ ಯಾರು? ಎಲ್ದೇಜ. ಎಲ್ದೇಜಿಗೆ ಯಾರು? ಐಬಕ್ ಮಾವ ಆಗಿರ್ತಾನೆ. ಹಾಗಾಗಿ ಎಲ್ದೇಜಿಗೆ ಏನಿರ್ತದ ಉದ್ದೇಶ? ಗಜನಿಯನ್ನು ಆಕ್ರಮಿಸಿ ಮೊಹಮ್ಮದ್ ಗೋರಿಯ ಪೂರ್ಣ ಸಾಮ್ರಾಜ್ಯ ನಾನ್ ತಗೋಬೇಕು ಅನ್ನೋದು ಎಲ್ದೇಜನಿಗಿರ್ತದೆ. ಅದರ ಜೊತೆಗೆ ಭಾರತದ ಪ್ರಾಂತ್ಯಗಳಿಗೂ ಸಹ ತನಗೇ ಸೇರಬೇಕೆಂಬ ಉದ್ದೇಶ ಯಾರಿಗಿರ್ತದ ಅಂದ್ರೆ ಎಲ್ದೇಜಿಗೆ ಇರ್ತದೆ. ಯಾರು? ತಾಜುದ್ದೀನ್ ಎಲ್ದೇಜಿಗೆ ಉದ್ದೇಶ ಇರ್ತದೆ. ಏನು? ದೆಹಲಿಯ ಮತ್ತು ಎಲ್ಲ ಭಾರತ ದೇಶದ ಎಲ್ಲ ಪ್ರಾಂತ್ಯಗಳನ್ನು ಕೂಡ ನಾನೇ ಅಧಿಕಾರ ಚಲಾಯಿಸಬೇಕು ಅನ್ನುವ ಉದ್ದೇಶ ತಾಜುದ್ದೀನ್ ಎಲ್ದೇಜಿಗೆ ಇರ್ತದೆ, ನಂಬಿದ್ದ. ಎಲ್ದೇಜ ಭಾರತದ ಪಂಜಾಬ್ ಪ್ರಾಂತ್ಯದ ಮೇಲೆ ಎಲ್ಲ ರೀತಿಯ ಅಧಿಕಾರವನ್ನ ಸ್ಥಾಪಿಸಲು ಪ್ರಯತ್ನ ಮಾಡ್ತಾನೆ. ಕುತುಬುದ್ದೀನ್ ಐಬಕ್ ಏನ್ ಮಾಡ್ತಾನ? ತಾಜುದ್ದೀನ್ ಎಲ್ದೇಜ್ನನ್ನ ಸೋಲಿಸ್ತಾನ. ತಾಜುದ್ದೀನ್ ಎಲ್ದೇಜ್ನನ್ನ ಸೋಲಿಸಿ 40 ದಿನಗಳ ಕಾಲ ತನ್ನ ಹತೋಟಿ ಒಳಗ ಎಲ್ದೇಜ್ನನ್ನ ಇಟ್ಕೋತಾನ. ಕುತುಬುದ್ದೀನ್ ಐಬಕ್ಕನ ಆಕ್ರಮಣದಿಂದ ಅಲ್ಲಿ ಇರತಕ್ಕಂಥ ಜನತೆ ಬೇಸರಗೊಳ್ತಾರೆ. ಬೇಸರಗೊಂಡು ಮತ್ತು ಹೊಳ್ಳಿ ತಾಜುದ್ದೀನ್ ಎಲ್ದೇಜ್ನನ್ನ ದೆಹಲಿಯ ಜನತೆ ಅಲ್ಲಿ ಆಹ್ವಾನ ಮಾಡ್ತಾರೆ. ಕುತುಬುದ್ದೀನ್ ಐಬಕ್ಕನ ಆಡಳಿತಕ್ಕೆ ಬೇಸರಗೊಳ್ತಾರೆ ಜನ. ಬೇಸರಗೊಂಡು ಮತ್ತೆ ಹೊಳ್ಳಿ ಬಾರಪ್ಪ ನೀ ತಾಜುದ್ದೀನ್ ಎಲ್ದೇಜ, ನೀನೇ ಬಾರೋ ಮರಯ, ಅಧಿಕಾರ ಚಲಾಯಿಸ್ಬಾ ನೀನಿ ಅಂತೇಳಿ ತಾಜುದ್ದೀನ್ ಎಲ್ದೇಜಿಗೆ ಕಳಿಸ್ತಾರೆ. ಆದ್ರ ತಾಜುದ್ದೀನ್ ಎಲ್ದೇಜನು ಬರ್ತಾನ. ಬಂದ ನಂತರ ಕುತುಬುದ್ದೀನ್ ಐಬಕ್ಕ ದೆಹಲಿಯಿಂದ ಹೊಳ್ಳಿ ಹೋಗ್ತಾನ. ಎಲ್ಲಿಗೆ ಹೋಗ್ತಾನ? ಪಲಾಯನ ಮಾಡ್ತಾನ, ದೆಹಲಿಯಿಂದ ಹೋಗ್ತಾನ. ಒಮ್ಮಿಂದೊಮ್ಮೆಲೆ ಬಂದ್ಬಿಡ್ತಾನೆ ಇವ ಎಲ್ದೇಜ. ಬಂದ್ ಹಠಾತ್ತಾಗಿ ಒಮ್ಮಿಂದೊಮ್ಮೆಲೆ ಬಂದ್ಬಿಡ್ತಾನ. ಬಂದ ನಂತರ ಏನಾಗ್ತೈತಿ?
ಆದ್ರೆ ಕುತುಬುದ್ದೀನ್ ಐಬಕ್ ಹೋಗ್ತಾನ. ಆದ್ರೆ ಕುತುಬುದ್ದೀನ್ ಐಬಕ್ ಏನು ಗೆದ್ದಿರ್ತಕ್ಕಂಥ ಪ್ರದೇಶಗಳ ಮೇಲೆ ಯಾವುದೇ ತಾಜುದ್ದೀನ್ ಎಲ್ದೇಜನಿಗ ಯಾವುದೇ ಪ್ರಾಂತ್ಯದವನ್ನ ಆಕ್ರಮಣ ಮಾಡ್ಲಿಕ್ಕ ಅವಕಾಶ ಕೊಡಲಿಲ್ಲ. ಮತ್ತು ಚಂದೇಲರು, ಅದರ ಜೊತೆಗೆ ರಜಪೂತರು ಉತ್ತರ ಭಾರತದ ಸಾರ್ವಭೌಮತ್ವವನ್ನ ಟರ್ಕರಿಗೆ ಬಿಟ್ಟುಕೊಟ್ಟಿದ್ರು ಸಹ ಬೇರೆ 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 ಭಾಗದಾಗ ಟರ್ಕರ ವಿರುದ್ಧ ಹೋರಾಡ್ತಲೇ ಇದ್ರು. ಚಂದೇಲರ ಅರಸರಾಗಿರ್ತಕ್ಕಂಥ ಕಾಲಿಂಜರನ್ನ ಪುನಃ ವಶಪಡಿಸಿಕೊಂಡ. ಗದ್ವಾಲದ ಅರಸ ಯಾರಾಗಿರ್ತಾರ? ಹರಿಶ್ಚಂದ್ರ, ರಾಜ ಹರಿಶ್ಚಂದ್ರ ಇರ್ತಾನ. ಫರೂಖಾಬಾದ ಮತ್ತು ಬದಾಯೂನ್ ಮೇಲೆ ಪುನಃ ಹತೋಟಿಗೆ ಪಡಿತಾನ. ಕುತುಬುದ್ದೀನ ಅಧಿಕಾರ ಕೇವಲ ಎಲ್ಲೆಲ್ಲಿಗಿತ್ತಪ್ಪ ಅಂತಂದ್ರ ಸಿಂಧ, ಪಂಜಾಬ, ದೆಹಲಿ, ದೋಹಬ್ಗಳಲ್ಲಿ ಮಾತ್ರ ಈ ಒಂದು ಅಧಿಕಾರ ಸೀಮಿತವಾಗಿತ್ತು. ಕುತುಬುದ್ದೀನ್ ಐಬಕ್ಕ ಬಂಗಾಳ ಮತ್ತು ಬಿಹಾರ್ಗಳಲ್ಲಿ ಅತಂತ್ರ, ಬಹುಮತ ಇಲ್ಲ, ಅತಂತ್ರ, ಅಸ್ಥಿರ, ಸ್ಥಿರವಿಲ್ಲದ ರಾಜಕೀಯವನ್ನ ಹತೋಟಿಗೆ ತರ್ಲಾಕ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾನೆ. ಅಲಿಮರ್ದಿ ಖಾನ್ ಏನಿರ್ತಾರಲ್ಲ, ಖಿಲ್ಜಿ ನೋಬಲ್ಲರಿಗೆ ಉಂಟಾದ ಕಲಹಗಳಲ್ಲಿ ಅಲಿಮರ್ದಿನ್ ಖಾನ್ ಪರವಾಗಿ ಕವಾಜ್ ರುಮಿ ಖಾನ್ ಎಂಬ ನೋಬಲ್ನನ್ನ ಕುತುಬುದ್ದೀನ್ ಐಬಕ್ ಕಳಿಸ್ತಾನೆ. ಕುತುಬುದ್ದೀನ್ ಐಬಕ್ ಯಾರನ್ನು ಕಳಿಸ್ತಾನ? ಕವಾಜ್ ರುಮಿ ಖಾನ್. ರುಮಿ ಖಾನ್ನ ಸೈನಿಕ ಮತ್ತು ರಾಜತಾಂತ್ರಿಕ ನಿಪುಣತೆಯಿಂದ ಖಿಲ್ಜಿ ನೋಬಲ್ನರಿಗೆ ಅಲಿಮರ್ದಿ ಖಾನ್ ಬಂಗಾಳದ ರಾಜ್ಯಪಾಲನನ್ನಾಗಿ ಒಪ್ಪುವಂತೆ ಮಾಡ್ತಾರ. ಏನು ಒಪ್ಪುವಂತೆ ಮಾಡ್ತಾರ. ಕುತುಬುದ್ದೀನ್ ಐಬಕ್ಕನಿಗೆ ಬಂಗಾಳ ಅಷ್ಟಾರೆ ಕೂಡ ಅವನಿಗೆ ಅಲ್ಲಿ ಸಾಮಂತರಾಗಿದ್ರು ಕೂಡ ಬಂಗಾಳ ಪ್ರತಿ ವರ್ಷ ಕೂಡ ಕುತುಬುದ್ದೀನ್ ಐಬಕ್ಕನಿಗೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸಲು ಒಪ್ಪಿಕೊಂಡ್ರು. ಆದ್ರೆ ಕುತುಬುದ್ದೀನ್ ಐಬಕ್ ಒಬ್ಬ ಸಮಾಧಾನಕಾರ ರಾಜ. ಇವನಿಗೆ ಅಧಿಕಾರದ ವಿಸ್ತರಣೆ ಆಕಾಂಕ್ಷಿಯಾಗಿರ್ಲಿಲ್ಲ ಕುತುಬುದ್ದೀನ್ ಐಬಕ್ಕ. ರಜಪೂತರ ಬಗ್ಗೆ ಕುತುಬುದ್ದೀನ್ ಐಬಕ್ ಯಾವುದೇ ರೀತಿಯ ಕಠಿಣ ಕ್ರಮವನ್ನ ಕೈಗೊಂಡಿರಲಿಲ್ಲ. ಕುತುಬುದ್ದೀನ್ ಐಬಕ್ ತನ್ನ ಸಾಮ್ರಾಜ್ಯವನ್ನ ರಕ್ಷಿಸಿಕೊಳ್ಳುವ ಪ್ರಮುಖ ಉದ್ದೇಶ ಹೊಂದಿದ್ರಿಂದ ವಾಯುವ್ಯ ಭಾರತದ ಬಂಗಾಳದ ರಾಜಕೀಯಗಳಿಗೆ ಪ್ರಥಮವಾಗಿ ಮೊದಲ ಆದ್ಯತೆ ಇವ ನೀಡದ.
ಕುತುಬುದ್ದೀನ್ ಐಬಕ್ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡಿದ್ರು ಕೂಡ ಕೇವಲ 4 ವರ್ಷಗಳ ಕಾಲ ಮಾತ್ರ ಸ್ವತಂತ್ರ ಆಳ್ವಿಕೆಯನ್ನ ಮಾಡದ. ಆದ್ರೆ ಸಾಮ್ರಾಜ್ಯದ ಸಂಘಟನೆ ಕಾರ್ಯವನ್ನ ಇವನ್ ಸಾಧಿಸ್ಲಿಕ್ಕ ಆಗ್ಲಿಲ್ಲ. ಆದ್ರೆ ಕುತುಬುದ್ದೀನ್ ಐಬಕ್ಕನಿಗೆ ಒಂದು ಏನಿತ್ತಪ್ಪ ಅಂದ್ರ, ಚೌಗನ್ ಅಂದ್ರ ಕುದುರೆ ಮೇಲೆ ಕುಳಿತುಕೊಂಡು ಆಟ ಆಡ್ತಾರಲ್ಲ, ಪೋಲೋ ಆಟ, ಆ ಒಂದು ಆಟ ಆಡುವ ಅವನಿಗೆ ಇತ್ತು ಕ್ರೀಡೆ. ಆ ಆಟ ಆಡುವ ಸಂದರ್ಭದಲ್ಲಿ 1210ರಾಗ ಚೌಗನ್ ಪೋಲೋ ಆಟ ಆಡುವಾಗ ಅವ ಬಿದ್ದು ಮರಣ ಹೊಂದುತ್ತಾನ. ಎಲ್ಲಿ? ಲಾಹೋರ್ನಾಗ. ಲಾಹೋರ್ನಾಗ ಅವನ ಸಮಾಧಿ ಮಾಡ್ತಾರೆ ಎಂದ 1210.